ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ದೈವ ಸಂಕಲ್ಪ ಕಾರ್ಯಕ್ರಮಕ್ಕೆ ನಾನು ನಿಮ್ಮ brahmashri sai krishnan ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿರುವಂಥದ್ದು, ಹಾಗೆ ಎಲ್ಲರ ಮನೆಯಲ್ಲಿ ಕಾಡುವಂತಹದ್ದು ಈ ನೀಚ ಕಣ್ಣಿನಿಂದಾಗುವಂಥ ದೃಷ್ಟಿದೋಷ. ಹಾಗೆ ಇದರಿಂದ ಹತ್ತು ಹಲವು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಹಾಗೆ ಇದರಿಂದ ಹೇಗೆ ಪರಿಹಾರ ಮಾಡಿಕೊಂಡು ಹೊರಗಡೆ ಬರ್ತಕ್ಕಂಥದ್ದು ಅನ್ನೋದು ನಾನು ಈ ಸಂಚಿಕೆಯಲ್ಲಿ ಎಲ್ಲವೂ ವಿಷಯಗಳನ್ನು ತಿಳಿಸಿಕೊಡ್ತೇನೆ. ಇವತ್ತು ನಿತ್ಯ ನೋಡಿ, ಒಂದು ಕುಟುಂಬದ ಮೇಲೆ ಒಂದು ಗಂಡ, ಹೆಂಡತಿ, ಮಕ್ಕಳು ತುಂಬ ಕಷ್ಟಪಟ್ಟು ಸಂಪಾದಿಸಿದಂಥದ್ರಲ್ಲಿ, ತಾವು ದುಡಿದಂಥದ್ರಲ್ಲಿ ತಾವು ಒಂದು ಸಣ್ಣದಾಗಿ ವಾಹನ ತಗೊಳ್ಳುವಂಥದ್ದಾಗಿರ್ಬೋದು, ಹಾಗೆ ನಿವೇಶನ ಖರೀದಿ ಮಾಡುವಂಥದ್ದಾಗಿರ್ಬೋದು. ಯಾಕಂದರೆ ಇದ್ರ ಮೇಲೆ ಕೆಟ್ಟ ನೀಚ ಕಣ್ಣಿನಿಂದ ಬೀರುವಂಥದ್ದು ಬಹಳ ದೃಷ್ಟಿದೋಷ ಆಗಿರುವಂಥದ್ದಾಗಿದೆ. ಯಾಕಂದರೆ ನೋಡಿ, ಆ ದೃಷ್ಟಿ ಪರಿಣಾಮ ಬಿದ್ದ ತಕ್ಷಣನೇ ಯಾರು ಆ ಮನೆಯಲ್ಲಿ ಹೆಚ್ಚಿನವಾದ ಒಂದು ಆದ್ಯತೆವಾಗಿರ್ತಾರೆ ನೋಡಿ, ಅವ್ರಿಗೆ ತುಂಬ ಸುಸ್ತಾಗುವಂಥದ್ದು, ಅವರಲ್ಲಿ ಸಾಕಷ್ಟು ಏನು ಮಾಡಬೇಕನ್ನೋದು ತೋಚದೆ ಆಗುವಂಥದ್ದು, ಮೈಂಡ್ ಬ್ಲಾಂಕ್ ಆಗುವಂಥದ್ದು, ಈ ಥರ ನಾನಾ ಥರದ ದೃಷ್ಟಿದೋಷಕ್ಕೆ ತುತ್ತಾದಾಗ ಹತ್ತು ಹಲವು ರೀತಿಯಲ್ಲಿ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ ಅವರಲ್ಲಿ. ಹಣಕಾಸು ಕೈಗೆ ಬರದೇ ಇರುವಂಥದ್ದು, ಹಣಕಾಸಿನಲ್ಲಿ ಎಷ್ಟೇ ಒಂದು ದುಡಿದ್ರೂ ಕೂಡ ಬೆಳವಣಿಗೆ ಕಾಣದೇ ಇರುವಂಥದ್ದು, ಮೊದಲಿಗೆ ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನವಾದ ಅಂಕಗಳನ್ನು ಗಳಿಸ್ತಾ ಇದ್ರೆ ಅವರಿಗೆ ಈ ದೃಷ್ಟಿದೋಷ ಬಿದ್ದಾಗ ಅವರಲ್ಲಿ ಸ್ವಲ್ಪ ಆಯಾಸ, ಸುಸ್ತು, ಸಂಕಟ, ಇನ್ನಷ್ಟು ಅವರಿಗೆ ಜ್ಞಾನ ಅಂತಕ್ಕಂಥದ್ದು, ಬುದ್ಧಿ ಅಂತಕ್ಕಂಥದ್ದು, ಓದಿನ ವಿಷಯದಲ್ಲಿ ಬಹಳಷ್ಟು ಮಂಕತನ ಅನ್ನೋದು ಆವರಿಸುವಂಥದ್ದು. ಆ ಮಂಕತನ ಆವರಿಸೋದ್ರಿಂದ ಆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಓದುವಂಥ ಆಸಕ್ತಿನೇ ಕಳೆದುಕೊಳ್ಳುವಂಥದ್ದು. ಇದೆಲ್ಲವೂ ಕೂಡ ದೃಷ್ಟಿದೋಷದಿಂದ ಬಹಳ ಪರಿಣಾಮಗಳನ್ನು ಕಾಣುವಂಥದ್ದಾಗುತ್ತೆ. ಹಾಗೆ ಹೆಣ್ಣು ಮಕ್ಕಳು ಹೇಳಬೇಕಾ, ಅವರು ಯಾವುದೇ ಒಂದು ಫಂಕ್ಷನ್ಗೆ ಹೋದ್ರೆ ಸಾಕು ಐತೆ, ಅಲ್ಲಿ ಆಗುವಂತಹ ದೃಷ್ಟಿ ತುಂಬಾ ತುಂಬಾನೇ ಅವರಿಗೆ ಆಯಾಸ, ಸಂಕಟ, ಮತ್ತೆ ಸುಸ್ತು, ಮತ್ತೆ ತಿಂದಂತಹ ಅನ್ನ ಸಹತ ಅವ್ರಿಗೆ ಜೀರ್ಣ ಆಗದೆ ವಾಮಿಟಿಂಗ್ ಆಗುವಂಥದ್ದು, ಒಂದು ವಾರದ ಗಟ್ಟಲೆ ಆ ಒಂದು ಸುಸ್ತು ಸಂಕಟದಲ್ಲಿ ಬಹಳಷ್ಟು ಅನುಭವಿಸ್ತಕ್ಕಂಥದ್ದು. ಇದರಿಂದೆಲ್ಲ ಹೊರಗೆ ಬರಬೇಕಂದ್ರೆ ಇದು ಒಂದು ಸಣ್ಣ ಸುಲಭ ವಿಧಾನವನ್ನು ನಿಮ್ಮ ಮನೆಯಲ್ಲಿ ನೀವೇ ಮಾಡಿ.
ಆಯ್ತೆ? ಈ ಒಂದು ಸಣ್ಣ ಸುಲಭ ವಿಧಾನವನ್ನು ನಾನು ನಿಮಗೀಗ ಹೇಗೆ ಮಾಡಬೇಕನ್ನೋದು ತೋರಿಸಿಕೊಡ್ತೇನೆ. ಆ ಥರ ನೀವೇ ನಿಂತು ನೀವೇ ಅದನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದೀನ ದಡ್ಡ ದಾರಿದ್ರ್ಯ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಹೇಗೆ ಮಾಡೋದನ್ನೋದು ಈಗ ನಾನೀಗ ತೋರಿಸಿಕೊಡ್ತೇನೆ. ನೋಡಿ, ದೃಷ್ಟಿದೋಷವನ್ನ ನಿವಾರಣೆ ಮಾಡಿಕೊಳ್ಳೋದು ಹೇಗೆ ಎಂಬುದು ತೋರಿಸಿಕೊಡ್ತೇನೆ. ವಿಶೇಷವಾಗಿ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥದ್ದು ಇದು ಗೇರು ಬೀಜ. ಯಾಕಂದ್ರೆ ನೋಡಿ, ಈ ಗೇರು ಬೀಜ ಇದೆಲ್ಲ ಬಹಳ ಶಕ್ತಿವಾದವಾಗಿರುವಂಥದ್ದು. ನಾವು ತುಂಬ ಅತಿ ಹೆಚ್ಚಾಗಿ ತಾಂತ್ರಿಕ ವಿಧಿವಿಧಾನಗಳಲ್ಲಿ ಬಳಸ್ತೇವೆ. ಯಾಕಂದ್ರೆ ಮಾಟ ಮಂತ್ರ ದುಷ್ಟ ಪ್ರಯೋಗಗಳಿಗೆಲ್ಲವೂ ಕೂಡ ವಾಮಾಚಾರವಾಗಿ ಇಟ್ಕೊಂಡು ಎಲ್ಲ ವಿಧದಲ್ಲೂ ಇದನ್ನು ಗೇರು ಬೀಜವನ್ನು ಬಳಸ್ತೇವೆ. ಯಾಕಂದ್ರೆ ಗೇರು ಬೀಜನಲ್ಲಿ ವಿಶೇಷವಾಗಿ ಶಿವನ ಜಡೆ ಆಕಾರದಲ್ಲಿ ನೆಲೆಸಿರುವಂಥದ್ದಾಗಿದೆ. ಅಲ್ಲಿ ಸಾಕ್ಷಾತ್ತಾಗಿ ಶಿವ ನೆಲೆಸಿದ್ದಾನೆ ಎಂದರ್ಥ. ಆ ಕಾರಣಕ್ಕೋಸ್ಕರ ಹೆಚ್ಚಿನಾಗಿ ಆ ಶಿವನ ಅನುಗ್ರಹ ನಮ್ಮ ಮೇಲೆ ಈ ಒಂದು ಗೇರು ಬೀಜನ ವ್ಯವಸ್ಥೆಯಲ್ಲಿ ಇರುವಂಥದ್ದು, ಶಕ್ತಿಯಲ್ಲಿ ಇರ್ತಕ್ಕಂಥದ್ದು. ಇದನ್ನು ನಾವು ಅತಿ ಹೆಚ್ಚಾಗಿ ಬಳಸ್ತೇವೆ. ಹಾಗೆ ಒಂದು ಸೂಜಿಯನ್ನು ತೆಗೆದುಕೊಳ್ಳಿ. ನೋಡಿ, ಈ ಸೂಜಿಯನ್ನು ತೆಗೆದುಕೊಳ್ಳಿ. ಇದನ್ನು ತೆಗೆದುಕೊಂಡು ಆ ಗೇರು ಬೀಜಕ್ಕೆ ಚುಚ್ಚಿ. ಚುಚ್ಚಿದ ನಂತರ ಆ ಒಂದು ಇಡೀ ಉಪ್ಪನ್ನು ತೆಗೆದುಕೊಳ್ಳಿ. ಒಂದು ಉಪ್ಪನ್ನು ತೆಗೆದುಕೊಂಡು ಅದರ ಮೇಲೆ ಇದನ್ನ ಇಡಿ. ವಿಶೇಷವಾಗಿ ಒಣ ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಬೇಕು. ಮೂರು ಒಣ ಮೆಣಸಿನಕಾಯಿ ತೆಗೆದುಕೊಳ್ಳಬೇಕು. ನೀವು ಇಲ್ಲಿ ನೋಡಬಹುದು, ಮೂರು ಒಣ ಮೆಣಸಿನಕಾಯಿ ಬಹಳ ಉದ್ದದಾಗಿರುವಂಥದ್ದು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಇದನ್ನ ಅದರ ಮೇಲೆ ಹಾಕಿ. ಯಾಕಂದ್ರೆ ಒಣ ಮೆಣಸಿನಕಾಯಿ ನಾವು ವಿಶೇಷವಾಗಿ ಹೋಮ ಹವನಗಳಲ್ಲಿ ಬಳಸ್ತೇವೆ. ಯಾಕಂದ್ರೆ ಪ್ರತ್ಯಂಗಿ ದೇವಿಯ ಹೋಮ ಹವನಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು ಒಣ ಮೆಣಸಿನಕಾಯಿ, ಬಹಳ ಅಮ್ಮನವರಿಗೆ ಪ್ರಿಯವಾಗಿರುವಂಥದ್ದು. ಆಯ್ತಾ? ಇದನ್ನು ನಾನು ಇದರಲ್ಲಿ ಹಾಕಿದ್ದೇನೆ. ನಂತರ ಪಚ್ಚೆ ಕರ್ಪೂರ. ಯಾಕಂದ್ರೆ ಪಚ್ಚೆ ಕರ್ಪೂರ ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಯಾವುದೇ ದೃಷ್ಟಿ ದೋಷ, ನತದೃಷ್ಟಿ ದೋಷ ಎಂಥದೇ ಆಗಿದ್ರೂ ಕೂಡ ಇದರಲ್ಲಿ ನಿವಾರಣೆಗಳಾಗುತ್ತೆ. ಆಯ್ತಾ? ಇದನ್ನು ನಾನು ಇದರಲ್ಲಿ ಹಾಕ್ತೇನೆ. ನಂತರ ವಿಶೇಷವಾಗಿರ್ತಕ್ಕಂಥದ್ದು ನಿಮ್ಮ ಅಡಿಗೆ ಮನೆಯಲ್ಲಿ ಸಿಗುವಂಥದ್ದು ಕಪ್ಪು ಸಾಸಿವೆ. ಈ ಕಪ್ಪು ಸಾಸಿವೆ ಯಾಕಂದ್ರೆ ದೃಷ್ಟಿದೋಷ, ಮಾಟ ಮಂತ್ರ, ನೀಚ ನಾಲಿಗೆ, ನೀಚ ಕಣ್ಣಿನಿಂದ ದೃಷ್ಟಿದೋಷಗಳಾಗುವಂಥದ್ದಕ್ಕೆ ಇದೆಯಲ್ಲ, ಬಹಳ ಬಲವನ್ನು ಕೊಡುವಂಥದ್ದು, ಬಲ ತುಂಬುವಂಥದ್ದು. ಇದನ್ನು ನಾನು ಇದರಲ್ಲಿ ಹಾಕ್ತೇನೆ. ಹಾಗೆ ಮನೆಯಲ್ಲಿ ನೀವು ಶುದ್ಧಗೊಳಿಸ್ತೀರಿ, ಯಾವುದರಿಂದ? ಕಸಬರಕೆಯಿಂದ. ಸಾಕ್ಷಾತ್ ಲಕ್ಷ್ಮಿಯ ರೂಪ ಅದು. ಯಾಕಂದ್ರೆ ನಿತ್ಯ ನೀವು ಗುಡಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಶುದ್ಧವಾಗಿ ಎಷ್ಟು ನೀವು ಆ ಜಾಗವನ್ನು ಇಟ್ಕೊಳ್ತೀರಾ ಅಷ್ಟು ಲಕ್ಷ್ಮಿ ಬಹಳಷ್ಟು ಶುದ್ಧ ಪ್ರಿಯಳು ಆಗೋದ್ರಿಂದ ನಾನು ಕಸಬರಕೆಯನ್ನು ತೆಗೆದುಕೊಂಡು ಅದರಲ್ಲಿ ಹಾಕ್ತೇನೆ. ಇದನ್ನು ಹಾಕಿದ ನಂತರ ಎಲ್ಲವೂ ಕೂಡ ಒಂದು ಎಡಗೈನಿಂದ ತೆಗೆದುಕೊಂಡು ಯಾರಿಗೆ ದೃಷ್ಟಿ ಆಗಿರುತ್ತೋ ಅವರನ್ನು ಹೊಸಲ ಮುಂಭಾಗದಲ್ಲಿ ನಿಲ್ಲಿಸಿ, ಅದು ಪೂರ್ವಾಭಿಮುಖವಾಗಿ ನಿಲ್ಲಬೇಕು.
ನಿಲ್ಲಿಸಿ. 21 ತಲೆ ಮುಡಿಯಿಂದ ಹಿಡ್ಕೊಂಡು ಪಾದದವರೆಗೂ ಕೂಡ ಮುಂಭಾಗದಿಂದ 21 ಇಳೆಯನ್ನು ತೆಗೆದುಕೊಂಡು, ಹಾಗೆ ಹಿಂಬದಿಯಿಂದ 21 ಬಾರಿ ಇಳೆಯನ್ನು ತೆಗೆದುಕೊಂಡು ಅದನ್ನು ಮಣ್ಣಿನ ಮಡಿಕೆಯಲ್ಲಿ ಹಾಕಿ ಸುಟ್ಟು ಬಿಡಿ. ಸುಡುವಂಥದ್ದನ್ನು ನೇರವಾಗಿ ದೃಷ್ಟಿಟ್ಟು ನೋಡಬೇಕು. ಹಾಗೆ ಅದರ ಶಬ್ದಗಳನ್ನು ನೀವು ಗಮನವಿಟ್ಟು ಕೇಳಬೇಕು. ಆಯ್ತೆ? ಅದನ್ನು ನೋಡ್ತಾ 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 ನಿಮ್ಮ ಮನೆಯಲ್ಲಿರ್ತಕ್ಕಂಥದ್ದು ಯಾವುದೇ ದೀನ ದಟ್ಟ ದಾರಿದ್ರ್ಯಗಳೆಲ್ಲವೂ ಕೂಡ ಅದರಲ್ಲಿ ಆವಿಷ್ಕಾರಗಳಾಗುತ್ತೆ. ಹಾಗೆ ನಿಮ್ಮ ದೇಹದಲ್ಲಿರ್ತಕ್ಕಂತಹ ನತದೃಷ್ಟಿ ದೋಷಗಳೆಲ್ಲವೂ ಕೂಡ ಅದರಲ್ಲಿ ಸೇರ್ಪಡೆ ಆಗುತ್ತೆ. ಆಯ್ತೆ? ಇದು ಒಂದು ಸರಳ ವಿಧಾನದಿಂದ ಪೂರ್ಣವಾಗಿ ನಿಮಗಿರ್ತಕ್ಕಂತಹ ದೃಷ್ಟಿ ಹಾವಿಯಲ್ಲಿ ಎಲ್ಲವೂ ನಶ್ವರವಾಗಿ ಆಗುತ್ತೆ. ಅದಾದ ನಂತರ ಅದನ್ನು ತಿಲಕವನ್ನು ತೆಗೆದುಕೊಂಡು ಹಣೆಗೆ ಹಚ್ಕೊಳ್ಳಿ. ಆಯ್ತೆ? ಈ ಒಂದು ಸಣ್ಣ ಸರಳ ಕೆಲಸ ಮಾಡೋದ್ರಿಂದ ಅತಿಯಾಗಿರ್ತಕ್ಕಂಥದ್ದು ನಿಮಗಿರ್ತಕ್ಕಂಥ ದೃಷ್ಟಿದೋಷಗಳೆಲ್ಲವೂ ನಿವಾರಣೆ ಆಗುತ್ತೆ. ಆಯ್ತೆ? ಇದನ್ನು ಯಾವ ವಾರ ಮಾಡಬೇಕಂದ್ರೆ ವಿಶೇಷವಾಗಿ ಮಂಗಳವಾರ ಹಾಗೆ ಶುಕ್ರವಾರ ದಿವಸ ಸಂಜೆಯ ವೇಳೆಯಲ್ಲಿ ಇದನ್ನು ಕೆಲಸವನ್ನು ಮಾಡಬೇಕಾಗುತ್ತೆ. ಯಾಕಂದ್ರೆ ನಿತ್ಯವೂ ಮಾಡಿ, ಯಾಕಂದ್ರೆ ನೀವು ಮಾಡುವಂತಹ ಕೆಲಸ ಕಾರ್ಯ ವ್ಯವಹಾರದ ಮೇಲೆಲ್ಲವೂ ದೀನದಟ್ಟವಾಗಿ ದೃಷ್ಟಿದೋಷಗಳು ಆಗ್ತಾನೆ ಇರ್ತದೆ. ಯಾಕಂದ್ರೆ ನಿಮಗೆ ಹೆಚ್ಚಿನ ಹಣಕಾಸು ಬಂದಾಗಲೂ ಬೀಳ್ತದೆ, ಮಕ್ಕಳು ಹೆಚ್ಚಿನವಾಗಿ ಅಂಕಗಳನ್ನು ತೆಗೆದಾಗ ಆಗುತ್ತೆ, ಮತ್ತು ನೀವು ಯಾವುದಾದ್ರೂ ಫಂಕ್ಷನ್ನು ಕಾರ್ಯಕ್ರಮಗಳಲ್ಲಿ ಹೋಗಿ ಅಟೆಂಡ್ ಮಾಡ್ಕೊಂಡು ಬಂದಾಗಲೂ ಇದಾಗುತ್ತೆ. ಆ ಕಾರಣಕ್ಕೋಸ್ಕರ ನೀವು ಮಕ್ಕಳು ನಿತ್ಯವಾಗಿ ಮಂಗಳವಾರ ಶುಕ್ರವಾರ ತಪ್ಪದೇ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ದೇಹ ಆರೋಗ್ಯಕ್ಕೆ ಮೊದಲೇ ನಾವು ಪ್ರಿಕಾಷನ್ ತಗೊಂಡ್ರೆ ಯಾವುದೇ ಕಾಯಿಲೆಗಳು ನಮ್ಮ ದೇಹ ಪ್ರವೇಶಿಸುವುದಿಲ್ಲ. ಯಾಕಂದ್ರೆ ಆ ಪ್ರಿಕಾಷನ್ ಇದೆ ಅಂದಮೇಲೆ ಅದು ಹಾಗೆ ಹೊರಟೋಗ್ಬಿಡುತ್ತೆ. ಆಯ್ತಾ? ಆ ಒಂದು ಕಾರಣದಿಂದ ಇದನ್ನು ನಿತ್ಯ ನೀವು ಮಂಗಳವಾರ ಈ ಸಣ್ಣ ಸುಲಭ ವಿಧಾನ ಮಾಡೋದ್ರಿಂದ ಅತಿ ಹೆಚ್ಚಾಗಿ ನಿಮಗೆ ಶ್ರೇಯಸ್ಸು, ಬೆಳವಣಿಗೆ, ಅಭಿವೃದ್ಧಿ, ಮಕ್ಕಳಲ್ಲಿ ಬಹಳಷ್ಟು ಉನ್ನತಿಯಾಗಿರುವಂತಹ ವಿದ್ಯಾಭ್ಯಾಸದಲ್ಲಿ ಬೆಳವಣಿಗೆಗಳೆಲ್ಲವೂ ತಮ್ಮದಾಗುತ್ತೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನೇ ಅನಿಸಿಕೆಗಳಿದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಇನ್ಯಾವುದೇ ನಿಮ್ಮ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ನಮ್ಮ ಅಥರ್ವಣ ವೇದದ ಭಗವತಿ ಭದ್ರಕಾಳಿ ದೇವಿಯ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ನಮಸ್ಕಾರ.